ಸರ್, ಇವತ್ತು ಏನು ಚುನಾವಣೆಯಲ್ಲಿ ಏನು ವಿಜೇತರಾಗಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮೊದಲನೇದಾಗಿ अल्लाह का बहुत बहुत लाख शुक्र है, ಕ್ಯೂಂಕಿ ಯಾಕಂತ ಹೇಳಿದ್ರೆ ಈಗ ಎಲ್ಲ ಅಲ್ಲನ ಕೃಪೆ ಐತಿ. ಮಲೆಬೆನ್ನೂರ್ ಜನರು ನಮ್ಮ ಮೇಲೆ ನಂಬಿಕೆ ಇಟ್ಟು ಇಷ್ಟೆಲ್ಲ ಬಹುಮತ, ಇಷ್ಟ ಬಹುಮತದಿಂದ ನಮ್ಗೆ ಗೆಲ್ಸಿದ್ದಾರೆ ಅವ್ರ.
ಮತ ಹಾಕಿದ್ದಾರೆ.
ಇದಕ್ಕೆ ನಾವು ಏನ್ ನಮ್ ಕಡೆಯಿಂದ ಆಗ್ತೈತಿ, ನಮ್ಮ ಸುನ್ನಿ ಜಾಮಿಯಾ ಮಸ್ಜಿದ್ ವತಿಯಿಂದ ಏನ್ ಸಾಧ್ಯ ಆಗ್ತೈತಿ ನಾವು ಆ ಪ್ರಯತ್ನ ಮಾಡ್ತೀವಿ ಎಲ್ಲರೂ ಸೇರಿ. ಇನ್ಶಾ ಅಲ್ಲಾ ತಾಲಾ ಅದು ಒಟ್ಟಿಗೆ ಸೇರಿ ನಾವು ಚರ್ಚೆ ನಡೆಸಿ ಅದಕ್ಕೆ ನಾವು ಏನ್ ಸಮಸ್ಯೆ ಇದ್ರೇನು ಜನರಿಗೋಸ್ಕರ ನಾವು ಇನ್ಶಾ ಅಲ್ಲಾ ತಾಲಾ ಕೆಲಸ ಮಾಡ್ತೀವಿ. ಏನೇ ಸಮಸ್ಯೆ ಎದುರಾಗ್ಲಿ ನಾವು ಅವ್ರಿಗೆ ಸ್ಪಂದನೆ ಮಾಡ್ತೀವಿ.
ಅಲ್ಲ ಸರ್, ನೀವು ತಾವು ಗೆದ್ರೆ ಒಂದು ಏನಾದ್ರು ಒಂದು ಏಮ್ ಅಂತ ಒಂದು ಇರುತ್ತೆ, ಒಂದು ಮುಂದಿನ ಒಂದು ಯೋಜನೆ ಒಂದು ಮಾಡಿರ್ತೀರಿ. ಗೆದ್ರೆ ನಾವು ಇದು ಮಾಡ್ತೀವಿ ಅಂತ ಹೇಳಿ ಒಂದು ಮಾಡಿರ್ತೀರಿ. ಅದು ಏನ್ ಮಾಡ್ತಾ ಇದೀರ ಅಂತ ಹೇಳಿ ಒಂದು
ನಮ್ಗೆ ಏನೈತಿ ಅಂತ ಹೇಳಿದ್ರೆ ಈಗ ಮುಂದಿನ ವಿಚಾರ ನಾವು ಈಗ ನಮ್ಗೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಬೇಕು. ನಮ್ಮ ಮುಸ್ಲಿಂ ಜನಾಂಗಕ್ಕೆ ಏನೇ ಎಜುಕೇಶನ್ ಅಲ್ಲಿ ಬಹಳ ಹಿಂದೆ ಇದಾರೆ ಅವರು, ಅವ್ರಿಗೆ ನಾವು ಸ್ಪಂದನೆ ಕೊಡ್ತೀವಿ. ಎಜುಕೇಶನ್ ಆಗ್ಲಿ, ಆಮೇಲೆ ಬೇರೆ ವಿಚಾರ ಎಕನಾಮಿಕಲಿ ಆರ್ಥಿಕ ಏನೈತಿ ಅದು ನಾವು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಬಡ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಶಿಕ್ಷಣಕ್ಕೆ ಮುಂದಿನಕ್ಕೆ ನಾವು
ವಿದ್ಯಾಭ್ಯಾಸಕ್ಕೆ ಅನುಕೂಲ,
ಸ್ಕಾಲರ್ಶಿಪ್ ಅನುಕೂಲ ಮಾಡ್ತೀವಿ. ಆಮೇಲೆ ಇದು ಮುಂದಿನ ನಾವು ಬಡ ಜನರಿಗಾಗಿ ದುಡಿತೀವಿ. ಆಮೇಲೆ ಮದುವೆ
ಸಮಾಜದ ಏಳಿಗೆಗಾಗಿ ನೀವು ಪ್ರಯತ್ನ ಮಾಡ್ತೀರಿ.
ಪ್ರಯತ್ನ ಮಾಡ್ತೀವಿ ನಾವು ನಮ್ಮ ಸಮಾಜದ ಏಳಿಗೆಗಾಗಿ. ನಮ್ಮ ಕಡೆಯಿಂದ ಏನ್ ಪ್ರಯತ್ನ ಆಗ್ತಾವೋ ಎಲ್ಲವೂ ನಾವು ಎಲ್ಲವೂ ಚರ್ಚೆ ನಡೆಸಿ ನಾವು ಅವ್ರಿಗೆ ಬಡ ಮಕ್ಕಳಿಗೆ ಮದುವೆ ಆಗ್ಲಿ, ಆಮೇಲೆ 30% ಚಾರಿಟಿ ಏನ್ ನಮ್ಗೆ ಬರ್ತಾವಲ್ಲ ಅದರಿಂದ ನಾವು ಸಮಾಜದ ಏಳಿಗೆಗೆ ಉಪಯೋಗ ಮಾಡ್ತೀವಿ.
ಅದೇ ಕಂಪಲ್ಸರಿ 30% ಚಾರಿಟಿ ಏನು ಮಾಡೋದಿದೆ ಅದು ಸಂಪೂರ್ಣವಾಗಿ ತಾವು ಮಾಡ್ತೀರಾ ಅಂತ ಹೇಳ್ತೀರಾ?
ನಾವು ಮಾಡ್ತೀವಿ. ಅದಕ್ಕೆ ಬಡ ಹೆಣ್ಮಕ್ಳಿಗೆ, ಬಡ ಮಕ್ಕಳಿಗೆ ಮದುವೆ ಮಾಡೋದು
ಬಡ ಹೆಣ್ಮಕ್ಳ ಮದುವೆಗಾಗ್ಲಿ,
ಅವರ ವಿದ್ಯಾಭ್ಯಾಸಕ್ಕೆ ನಾವೆಲ್ಲ ಸಹಾಯ.
ಎಲ್ಲ ಶಿಕ್ಷಣ ಸಹಾಯ ಮಾಡ್ತೀವಿ.
ವಿದ್ಯಾಭ್ಯಾಸದ ಕಡೆಗೂ ಸಾಕಷ್ಟು ಗಮನ ಕೊಡ್ತೀರಾ ಅಂತ ಹೇಳ್ತೀರಾ.
ಹೌದು ಹೌದು ಹೌದು.
ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಸರ್.
ಓಕೆ, ಧನ್ಯವಾದಗಳು.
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 ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾವು ಮಲೆಬೆನ್ನೂರು ಜಾಮಿಯಾ ಮಸೀದಿಯಿಂದ ಆಯ್ಕೆಯಾಗಿದ್ದೇವೆ.
ವಾಲೇಕುಮ್ ಸಲಾಂ.
ತಮ್ಮೆಲ್ಲರ ಮಲೆಬೆನ್ನೂರಿನ ಜನರ ಸಹಾಯದಿಂದ, ಅವರ ಮತ ಇದರಿಂದ ನಾವು ತುಂಬಾ ಜಯಶೀಲರಾಗಿ ನಾವೆಲ್ಲ ಜಯಶೀಲರಾಗಿದ್ದೇವೆ. ಅವರೆಲ್ಲ ನಮ್ಮ ಮಲೆಬೆನ್ನೂರಿನ ಬಾಂಧವರಿಗೆ, ನಮ್ಮ ಮುಸ್ಲಿಂ ಬಾಂಧವರಿಗೆ ನಮ್ಮ ನಮಸ್ತೆಗಳು. ಮತ್ತು ನಾವು ನಮ್ಮ ಮಲೆಬೆನ್ನೂರಿನ ಮುಸ್ಲಿಂ ಬಾಂಧವರಿಗೆ ಮುಂದಿನ ಏಳಿಗೆಗಾಗಿ ನಾವು ಬಹಳ ಯೋಚನೆಯನ್ನು ಮಾಡಿದ್ದೇವೆ. ನಾವೆಲ್ಲ ಒಂದು ಸಂಘಟಿತರಾಗಿ ಅವರಿಗೆ ಸಹಾಯ ಮಾಡಬೇಕಾಗಿ ನಾವು ಮುಂದೆ ನಿರ್ಧರಿಸುತ್ತೇವೆ. ಹೀಗಾಗಿ ನನ್ನ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಆಸಿಫ್ ಅಂತ ಹೇಳಿ. ನಾನು ಇವತ್ತು ಚುನಾಯಿತ ಅಭ್ಯರ್ಥಿಯಲ್ಲಿ ನಾನು ಜಾಮಾ ಮಸೀದಿಯಲ್ಲಿ. ಹಳೆ ತಲೆಮಾರುಗಳ ಹಳೆ ಯೋಚನೆಗಳನ್ನು ಬಿಟ್ಟು ಈಗ ಹೊಸ ತಲೆಮಾರಿಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ನಮ್ಮ ಮಲೆಬೆನ್ನೂರಿನ ಜನತೆ. ಅವರಿಗೆ ಹೃತ್ಪೂರ್ವಕ ನಮ್ಮ ಧನ್ಯವಾದಗಳು. ಈಗ ನಮ್ಮ ಸಮಾಜದ ಮುಂದೆ ಬಹಳಷ್ಟು ತೊಂದರೆಗಳಿದೆ, ಕಷ್ಟಗಳಿದೆ. ಅದನ್ನ ಯಾವ ರೀತಿ ನಾವು ಟ್ಯಾಕಲ್ ಮಾಡ್ಬೇಕಂತ ಹೇಳಿ ನೋಡಿ ಯೋಚನೆ ಮಾಡ್ತೀವಿ. ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇರೋ ನಮ್ಮ ಸಮಾಜ ಮತ್ತೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಆಗಿರೋ ಸಮಾಜ ನೋಡೋಣ. ಇದನ್ನ ಒಂದೇ ಸತಿ ಚೇಂಜ್ ಮಾಡಕ್ಕಂತೂ ಆಗಲ್ಲ. ಬಟ್ ನಮ್ಗೆ ಸಿಕ್ಕಿರೋ ಒಂದು ಅವಧಿಯಲ್ಲಿ ನಾವು ಆದಷ್ಟು ಮ್ಯಾಕ್ಸಿಮಮ್ ನಾವು ಪ್ರಯತ್ನ ಪಡ್ತೀವಿ. ಬೇಸಿಕ್ ನೀಡ್ಸ್ ತನಕ ಇಲ್ಲ ಇಲ್ಲಿ ನಮ್ಮ ಊರಲ್ಲಿ ಒಂದು ಆಂಬುಲೆನ್ಸ್ ಇಲ್ಲ. ಈಗ ನಮ್ಮ ಸಮಾಜದ ವತಿಯಿಂದ ಒಬ್ಬ ಡೆತ್ ಆದ್ರೆ ತಗೊಂಡೋಗಿ ಎಲ್ಲಾದ್ರೂ ಅವ್ರಿಗೆ ಮಣ್ ಮಾಡಕ್ ಅವಶ್ಯಕತೆ ಅಷ್ಟೆಲ್ಲ ಕಷ್ಟ ಇದೆ. ನೋಡಿ, ಬೇಸಿಕ್ ನೀಡ್ಸ್ ಏನೇನ್ ಅವಶ್ಯಕತೆ ಅದ್ ನಮ್ಮ ಸಮಾಜದ ಪೂರ್ತಿ ಮಾಡ್ತೀವಿ. ಆದಷ್ಟು ನಾವು ಪ್ರಾಮಾಣಿಕವಾಗಿರೋಕ್ ಪ್ರಯತ್ನ ಪಡ್ತೀವಿ ಅಂತ ಹೇಳಬಲ್ಲೆ ಅಷ್ಟೇ. ಧನ್ಯವಾದ.
रहमतुल्लाहि वबरकातुहू। जरे अरसे से मलेबेन्नूर में जरा ये को सिलेक्शन के नौबत को आया, लेकिन आज इंशाअल्लाह बहुत सुकून के साथ इलेक्शन हुआ। मलेबेन्नूर के सभी तमाम मुसलमान भाइयों को हमारा तहे दिल से शुक्रिया है, शुक्रिया तहे दिल से। और दूसरी बात, जो भी है, हमें जो भी काम करना चाह रहे हैं, जो भी हमें वो तो हमारे भाई क्या है, ये काम करना, वो काम करना, बोली बेशक बेशक वो काम करेंगे। और इंशाअल्लाह इंशाअल्लाह ताला क्या है, अगर बोले तो हमें जो भी काम करेंगे उसमें मस्जिद में ऐलान करेंगे और उसके बाद में गांव के आदमियों को जमा के मस्जिद में जमा के उनकी राय मशवरा लेंगे। उनकी राय मशवरे के साथ जो भी काम है वो काम हम करेंगे इंशाअल्लाह ताला। जो भी हमें मौका दिए मस्जिद का काम करने के लिए, उनका हमें तहे दिल से शुक्रिया अदा करेंगे। अस्सलाम वालेकुम।
जरा जोर से करो।
अस्सलाम वालेकुम वरहमतुल्लाहि वबरकातुहू। आप तमाम को मालूम है कि आज मलेबेन्नूर का जामिया मस्जिद का इलेक्शन हुआ है, जिसमें अल्हम्दुलिल्लाह हमारे अवाम ने जो बिल्कुल सही थे, बिल्कुल दुरुस्त थे, जो कौम की खिदमत करने का दर्द रखते थे, ऐसे लोगों को अल्हम्दुलिल्लाह आज हमारी मलेबेन्नूर की हमारे भाई जितने भी थे अल्हम्दुलिल्लाह सारों ने वोट देकर ये साबित कर दिया कि वो हक और नाहक को बखूबी जानते हैं। तो अल्हम्दुलिल्लाह हमारे भाइयों ने जिस काम के लिए हमें चुना, मैं अल्लाह ताला से यही दुआ करता हूँ कि आखिरी दम तक उस काम में मैं काबिलियत रखूं और वो काम पूरा करते करते इस दुनिया से चले जाऊं। और जिन्होंने भी हम तमाम 11 लोगों को सपोर्ट किया है, उन तमाम को मैं मेरी और तमाम हम तमाम भाइयों की जानिब से तहे दिल से शुक्रिया अदा करता हूँ कि आपने एक मौका मलेबनूर की कौम की खिदमत करने का एक सुनहरा मौका हमें दिया है। अल्हम्दुलिल्लाह मुआदा करते हैं, जितना हुआ, जितना हो सके उतना अल्हम्दुलिल्लाह हमारे कौम को आगे ले जाने की इंशाअल्लाह कोशिश करेंगे। अस्सलाम वालेकुम वरहमतुल्लाह।